ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ಅರ್ಶಿಯನ್ ಶಾಲಿ ಇವತ್ತು ಜಲ್ದಿ ಐತಂತ್ರಿ, ಎಕ್ಸ್ಟ್ರಾ ಕ್ಲಾಸ್ ಹಾಕ್ಯಾರಂತ್ರಿ. ಹಾಗಾಗಿ ಆಕಿ ಇವತ್ತು ಜಲ್ದಿನ ಎಬ್ಸಿಲ್ಲ ಅಂದ ಆಕಿ ಜಲ್ದಿ ಎದ್ದದ್ರಿ. ಓದ್ಕೊಳ್ಳಂತೀನಿ ಅಂತ ಹೇಳಂದು ಹ್ಞೂ ಅಂತಂದು ಹೇಳಿದ್ದೆ ರೀ. ಎದ್ದು ಮತ್ತು ಆಮೇಲೆ ನನಗೆ ಎಬ್ಸಿಲ್ರಿ. ಹೇಳಮ್ಮ ನಂಗೆ ತಲೆ ಬಾಚ ಅಂತ ಹೇಳಂದು ಆಕಿಗೆಲ್ಲ ರೆಡಿ ಮಾಡಿ ಮತ್ತೆ ಕಳಿಸಿದೆ. ರೆಡಿ ಆಕಿನ ತಲೆ ಅಷ್ಟ ಬಾಚ್ತೀನಿ ರೀ. ಆಕಿ ಹೋಗ್ಬಿಡ್ತಾಳ್ರಿ ಆಕಿ ಪಾಡಿಗೆ. ಆರಿಪ ಎದ್ದು ಚಾಕಿಟ್ಟಾಡ್ರಿ. ಅಮ್ಮ ಎದ್ದಿಲ್ರಿ ಇನ್ನು. ಅಮ್ಮಗೆ ಎಬ್ಸಿ ಬಂದಿರಮ್ಮ, ಹೇಳಮ್ಮ ಟೈಮ್ 9:30 ಆಯ್ತು ಅಂತಂದು. ತಡಿವ ಹೇಳ್ತೀನಿ ಅಂತಂದ್ರೆ. ಅಂದ್ರೆ ರಾತ್ರಿ ನಿದ್ದೆ ಹತ್ತಂಗಿಲ್ಲ ರೀ ಅವ್ರಿಗೆ. ಮಧ್ಯಾಹ್ನ ನಿದ್ದೆ ಮಾಡ್ತಾರೆ ರೀ, ರಾತ್ರಿ ನಿದ್ದಿನ ಜಲ್ದಿ ಹತ್ತಂಗಿಲ್ಲ. ಮತ್ತು ಬೆಳಗ್ಗೆ ಮುಂಜಾನೆ ನಿದ್ದೆ ಹತ್ತಿ ಬಿಡತ್ರಿ ಅವ್ರಿಗೆ. ಹಾಗಾಗಿ ನಾ ಸ್ವಲ್ಪ ಹೊತ್ತು ಮಕ್ಕಂತೀನಿ ತಡಿವ ಅಂದ್ರೆ ಮೊಕ್ಕ ಮೊಕ್ಕರ್ಮ ಅಂತಂದು ಹೇಳಿ ಬಂದೆ ರೀ ನಾನು.
ಇಲ್ಲಿ ನಮ್ಮ ಮಮ್ಮಿ ಇದು ಮಾಡತ್ತಾರೆ, ಖುರಾನ್ ಓದತ್ತಾರ. ಬೆಳಗ್ಗೆ ಎದ್ದು ಓದಿದ್ರೆ ಚಲೋ ಬಿಡ್ರಿ. ಅಲ್ಲಿ ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿದ್ರೆ ನಾನು ಸ್ವಲ್ಪ ಚಹಾ ಮಾಡಿದೆ. ಚಹಾ ಮಾಡಿ ಬಿಸಿನೀರು ಅದೆಲ್ಲ ಇಟ್ಟೀನಿ. ಮಮ್ಮಿ ಖುರಾನ್ ಓದ್ ಬಂದ್ರಪ್ಪ ಅಂತಂದ್ರೆ ಹಾಕ್ಕೊಡ್ತೀನಿ.
ಏನು ಹುಡುಕತ್ತಿ ಆಸಿಫ? ನಿನ್ನ ಹುಡುಕತ್ತಿ ನಾನು. ಹಾಂ, ಹುಡ್ಕಾಕತ್ತಿದ್ದಿ, ಹುಡ್ಕಾಕತ್ತಿದ್ದಿ ಅಂತ ಕೇಳಿದೆ ನಾನು. ಏನು ಬೇಕಾಗಿತ್ತು? ಹೌದು ಸುಲ್ತಾನ, ಏನು ಮಾಡಿದ್ರಮ್ಮ?
ಕುಂತಿದ್ರು ಮಾಮಿ.
ಕುಂತಿದ್ರನ? ಹಾಂ, ಇಬ್ರು ಅಣ್ಣ ತಮ್ಮ ಬಂದಾರೆ. ಇವತ್ತು ಬೆಳಿಗ್ಗೆ ನಮ್ಮ ಸಬ್ಸ್ಕ್ರೈಬರ್ ಬಂದ್ರು, ಜಲ್ದಿನ ಬಂದ್ಬಿಟ್ಟಿದ್ರಿ ಅವರು. ಇಷ್ಟೊತ್ತಿನ ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಉಪ್ಪಿಟ್ಟು ಇತ್ತು, ಊಟ ಮಾಡ್ರಿ ಅಂತ ಹೇಳಿದ್ವಿ. ಅಲ್ಲೇ ಉಪ್ಪಿಟ್ಟು ನಾಷ್ಟ ಮಾಡಿ ಬಂದೀವಿ ಆಂಟಿ ನಾನು ಬೆಳಿಗ್ಗೆ ಇವತ್ತು ಅಂದ್ರೆ. ಹೌದೇನಮ್ಮ ಅಂತಂದು ಮತ್ತು ಅವ್ರು ಹೋದ್ರು. ಈಗ ಅವ್ರಿಗೆ ಹೋಗಿ ಕಳಿಸಿ ದರ್ಗಾಕ್ಕೆ ಹೋಗ್ಬರ್ರಿ ಅಂದ್ರೆ ಹ್ಞೂ ಅಂತಂದು ಅವ್ರು ಕೂಡ ದರ್ಗಾಕ್ಕೆ ಹೋಗಿ ಸ್ವಲ್ಪ ಹೊತ್ತು ಹೋಗಿ ಬಂದಿರಿ. ಬಂದು ನಾಷ್ಟ ಮಾಡ್ಕೊಂಡು ಕುತ್ಕೊಂಡಿದ್ವಿ. ಆರಿಫ ಬಾಂಡಿದ್ದು ಬಾಂಡಿದ್ದು ಹೋಗ್ಕೊಂಬಂದು ಆಮೇಲೆ ಇದು ಹೊಂಟ್ರ ಅವ್ರು ಆಸ್ಪತ್ರೆಗೆ ಹೋಗಕತ್ತಾರ ಈಗ ಅವ್ರು. ಅಮ್ಮನು ಮತ್ತೆ ಅಜ್ಜಿ ಇಲ್ಲ ನೋಡ್ರಿ, ಯಾರು ಬಂದ್ರ ಅಂತ ಹೇಳಂದ್ರಿ. ಹಾಂ, ಅದು ಬೇಕಾ? ಸೋನಾ ಗುಂಡು ಹಿರಮ್ಮ, ಹಿರಮ್ಮದ ಒಟ್ಟು ಒಂದು ಏನಾರ ಕೆಲಸನ ಕೆಲಸ ರೀ ನೋಡ್ರಿ. ಏನು ಮಾಡ್ತಾಳ ನೋಡನ್ರಿ. ಲಿಪ್ಟಿಕ್ ಹಾಯ್ ಲಿಪ್ಟಿಕ್ ರಾಣ್ಯಾರ ಅಂದ್ ನೋಡಲ್ಲ ನಿಮ್ಮ ಅಂಟಿ. ಈಕಿ ಏನು ಮಾಡ್ದಾಳ ನೋಡನ್ರಿ ಈಕಿ. ಹಿಂಗೆ. हाँ? ये वाला क्या करते हैं वो वाला लेको इधर आओ तुम्हें मैं डाल को दिए तो ये वाला ಅಂತ್ರಿ. ತಡ್ ತಡ್ರಿ, ಏನು ಮಾಡ್ದಾಳ ನೋಡ ಬಿಡನ್ರಿ ನಾವು. ನೋಡ್ತಾಳ್ರಿ ಮತ್ತೆ ಅದನ್ನ ನಿಲ್ಲಿಲ್ಲಲ್ರಿ. ಮತ್ತೇನು ತೊಗೊಂಬರ್ತಾಳ್ರಿ ಅವ್ರ ಅಂಟಿ ಕರೆಕ್ ಹೋದ್ಲೇನ್ರಿ? ಅಂಟಿಗೆ ಬುಲಾ ಏ ಟೇರ್ ಟೇರ್ ಅಂಟಿಗೆ ಬುಲಾ ಜಾ.
ಆಂಟಿ ಕರಿ ಹೋಗ ಕೊಡ್ಬಾರಿಪ್ಪ. ನೀನು ಹುಡ್ಕಾಕ್ ಬಂದ್ಲಕ್ಕಿ, ನೀನು ಸಿಗ್ಲಿಲ್ಲ, ವಾಪಸ್ ಬಂದು ಕುತ್ಕೊಂಡ್ಲಕ್ಕಿ. ಆಕಿ ಈಗ ಅಮ್ಮ ಕರ್ಕೊಂಡು ಹೊಂಟಾಳ್ರಿ ಆಸ್ಪತ್ರೆಗೆ ರೀ. ಚಲೋ ಆಯ್ತ್ರಿಪ್ಪ. ನಾನು ಒಬ್ಬೇಕಾಕಿದ್ದೆ ನೋಡ್ರಿ ಮನೆಯೊಳಗೆ, ಇಬ್ರು ಬಂದ್ರಿ ಅವ್ರು. ಅರಿಪ್ಪ, ನಂಗೆ ಸ್ವಲ್ಪ ಅಕ್ಕಿ ಅಕ್ಕಿ ಒಂದು ಕೊಡ್ಬೇಕಾಯ್ತಮ್ಮ.
ಅವ್ರ ಜೊತೆ ಆಟ ಆಟ ಸುಮ್ಮನೆ.
ಅನ್ನ ಕಿಡೋದು ಬೇಡ.
ಅನ್ನ ಕಿಡ.
ಮತ್ತು ಅದಕ್ಕೆ ಹೇಳಿದ ಒಂದು ಸ್ವಲ್ಪ ಅಕ್ಕಿ ಅಕ್ಕಿ ಬಂದು ಕೊಡಿಯವ. ಹೇಳ್ತೆ. ಏನು ಬೇಕು ಹಿರಮ್ಮ? ಬರೆಯಕ ಕ್ಯಾ ಲಿಕ್ತಿತ್ತು? ಅರ್ಶಿ ಅಂತ ಪಾಡ್ಸಿ ಅಂತ ತೆಗಿತಾಳೆ ಈಗ ಆಕಿ. ನೋಡಕತ್ತಾಳ. ಅರ್ಶಿ ಆಂಟಿ, ಅರ್ಶಿ ಆಂಟಿ, ಏನು ನೋಡ್ಸ್ರ ಕಿರಿತಿ ಮೈಸ್ಮೆ ಆಂಟಿ ಪಾಸ್ ಮಂಗ್ಲಕ್ಕ ಜಾ, ಆರಿಪ್ ಆಂಟಿ ಪಾಸ್ ಮಂಗ್ಲಕ್ಕ ಜಾ, ಬುಕ್ ಮಂಗ್ಲಕ್ಕ ಜಾ. ಗುಡ್ಡು ಗುಡ್ಡು ನೋಡ್ರಿಪ್ಪ ಅದು. ಹಾಂ, ಲಿಖೋ ಜಾಪ. ಕ್ಯಾ ಕರೀತಿ ಅಮ್ಮ? ಓಯ್ ಜೇರಾ, ಜೇರಾ ಆಂಟಿ ಕ್ಯಾ ಕರೀತಿ? ನಾನಿ ಸೋಫಿಯಾ ಆಂಟಿ, ನಸೀರ್ ಆಂಟಿ ಐತಿ. ಓಯ್ ದಾದಿಮಾ, दादी क्या कर रहे थे? वो दादी मना, वहाँ दादी माँ क्या कर रहे थे? तुम्हारे दादी माँ क्या कर रहे थे वहाँ? आशा दादी माँ क्या कर रहे थे? पुप्पू क्या कर रहे थे? हाय, ಬುಕ್ ತಗೊಂಬಂದ್ರಿಕೆ. ಕಸ್ಕೊಂತಾಳ್ರಿ ಈಕಿ, ನೋಡಕತ್ತಾಳ. ಬರ್ಕೊಂತ ಕುಂದ್ರಿ ಬಾ. ಗಿಲ್ಲೇರಿ ಗಿಂಡಗಳ್ರಿ ಇವೆರಡು. ಆ ರೀ, ಹೊರಗೆ ಬಿಟ್ಟು ಕದ ಮುಚ್ಕೊಂಡ್ ಕುಂದಿರ್ತೀನಿ ನಾನು. ಇಬ್ಬರಿಗೆ ಹೊರಗೆ ಹಾಕ್ತೀನಿ ರೀ ಇವ್ರಿಗೆ. ಏ ಟೇರ್ಮ ಬರಿತಾಳ ಆಕಿ. ಆಟೋದ್ರ ಬಂದ್ರೆ ಅಮ್ಮ ಹೊಂಟ್ರು ಆಸ್ಪತ್ರೆಗೆ. ಅವ್ರಿಗೆ ಗುಳಿಗೆ ಆಗ್ಯಾವ್ರಿ, ಗುಳಿಗೆ. ಅಯ್ಯ ಹಿರಮ್ಮ, ತೆಗಿಬಿಡೋದು ಮುಚ್ಚನ್. ಅರ್ಶಿ ಅಂಟಿ ಹೊಡಿತಾವ ನಿನಗ. ಆಕಿ ನೋಡ್ಸೋದಮ್ಮ ಅದ್ರಾಗ ಮುಚ್ಚದ್ನ. ಹಾಂ, ಓ ಅಲ್ಲವನ ಆಕಿ ಹೊಡಿಬೇಡ, ನಾ ಕೊಡ್ತೀನಿ ಬಾ ನಿನಗೆ. ಅಮ್ಮ ಜಗಳ ಮಾಡಕತ್ತಾಳ್ರಿ ಆಕಿ ಜೋಡಿ ಪೆನ್ ಸಂಬಂಧ. ಕೊಡ್ತೀನಿ ಬಾ ಹಿರಮ್ಮ ನಿನಗೆ. ಬಾಬಾ ಬಾಬಾ ನಮಾಜ್ ಹೋಗ್ಯಾರ. ಹೋಗೋದು ಕುತ್ಕೊಂಡ್ರಿ ನೋಟ್ಬುಕ್. ಹಿರಮ್ಮ ಹಿರಮ್ಮ ನೋಟ್ಬುಕ್ ಹೋಗೋದು ನೋಡ್ಕೊಂತ ಕುತ್ಕೊಂಡ್ಲ. ಪೆನ್ ತೆಗೆದಿಡ್ರಿ, ಮತ್ತೆ ಬಂದ ಬರ್ಯಾಕ ಬರತ್ ನೀವು. ಪೆನ್ ಪೆನ್ ಅಂತೀರಿ, ಕೆಡಿಸಿಡ್ಬೇಡ್ರ ಅವನ್ನ ಅಮ್ಮಿ.
<laughs> अब्बा कहाँ गई माँ? ड्यूटी को। तुम्हारा बाबा माँ ड्यूटी को आए। तुम्हारा अब्बा कहाँ आए माँ? नहीं नहीं आए। कहाँ आए अब्बा? ऊपर ऊपर। हाँ, वहाँ ऊपर। हाँ हाँ, तुम्हारा अब्बा ऊपर रहते हैं क्या? हाँ। ಹ್ಞೂ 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 ಏನಂತಾರೆ ಏನ್ರಿಪ್ಪ ಇವ್ರು? ಸುಮ್ಮನೆ ಹ್ಞೂ ಅನ್ನೋದಷ್ಟೇ ರೀ. ಹಾಂ, ಒಬ್ಬೇಕಿಗೆ ಬೇಜಾರು ಹಾಕಿತ್ತು ಬಂದ್ರಿಪ್ಪ, ಚಲೋ ಆತ. ಹ್ಞೂ ಹ್ಞೂ ಜಿ किनको? जेरा अम्मी को, जेरा आंटी को। ओए हाँ हुआ क्या? अಯ್ಯೋ ओए अಯ್ಯೋ अಯ್ಯೋ, पढ़ छोड़े क्या? क्या पढ़े अम्मा? हम्म हम्म वहाँ पढ़े क्या? हाँ हो या ओए मामा। हम्म हम्म <laughs> हाँ हुआ क्या? तेवा ಕುಕ್ಕರ್ ಬಂದ್ ಕರ್ಕಾತ. ಇಲ್ಲಿ ನೋಡ್ರಿ, ಆಪಾರು ಯಲಬುರ್ಗದಿಂದ ಬಂದಾರಂತ್ರಿ. ಯಲಬುರ್ಗ ರೀ?
ಯಲಬುರ್ಗ, ಕುಕನೂರ್ ತಾಲೂಕು.
ಕುಕ್ನೂರ್ ತಾಲೂಕು. ಖುಷಿ ಆತ್ರಿ ನೀವು ಬಂದಿದ್ದು.
ಭಾಳ ದಿನ ಆಯ್ತು ನಿಮ್ಗೆ ಹುಡ್ಕಾಕ, ಇವತ್ತು ಸಿಕ್ ನಿಮ್ಮ ಮನೇನು ಸಿಕ್ತು, ದರ್ಗಾನು ಸಿಕ್ಕ್ರಿ. ಅದಕ್ಕೆ ಮಾತಾಡೋಣ ಅಂತ.
ಚಲೋ ಆತ್ ಬಿಡ್ರಿ, ಚಲೋ ಆತ್. ಆರಾಮಿದ್ರಿಲ್ರಿ?
ಆರಾಮಿದ್ವಿ ನೋಡ್ರಿ.
ನಿಮ್ಮ ಮನೆಯವ್ರಿಗೆ ಕರಿಬೇಕಿತ್ತು ರೀ.
ಬರೋವ್ರು ನೋಡ್ರಿ, ಅಲ್ಲೇ ನಿಂತು ಬಿಟ್ರು ಅವ್ರು. ಬಂದ್ ಬಿಡ್ರಿ, ಇನ್ನ ಯಮ್ನೂರ್ಗೆ ಹೋಗ್ಬೇಕು ಟೈಮ್.
ಯಮ್ನೂರ್ಗೆ ಹೋಗ್ಬೇಕನ್ರಿ ಈಗ? ಹಾಂ, ಕೂತ್ಗಾರ ಊಟ ಅದೆಲ್ಲ ಮಾಡಿ ಹೋಗುವಂತೇನ್ರಿ.
ಇಲ್ರಿ, ಇನ್ನೊಂದ್ಸಲ ಬರ್ತೀವಿ ಅಮ್ಮ.
ಟೈಮ್ ಆತು.
ಇನ್ನೊಂದ್ಸಲ ಬಂದು.
ಅವ್ರ ಆಸ್ಪತ್ರೆಗೆ ಹೋಗ್ಯಾರ ನೋಡ್ರಿ.
ಇನ್ನೊಂದ್ಸಲ ಬಂದ್ ಮಾತಾಡೋ. ನಿಮ್ಮ ಮನೆ ನೋಡಿವಲ್ರಿ ಈಗ.
ಹಾಂ, ಬರ್ರಿ. ಹಾಂ, ಬಂದು ಆರಾಮದಿ ಮನಿನ? ಆರಾಮಯ್ಯ? ಕನ್ನಡ ಆತಕಿ ನೈ?
ಹ್ಮ್.
ಕೆತ್ತಿತ್ತು ಚಾರ್ವಿ. ಅಮ್ಮರು ಇದಕ್ಕೆ ಹೋಗಿ ಬಂದ್ರಿ, ಆಸ್ಪತ್ರೆಗೆ ಹೋಗಿ ಬಂದ್ರು. ಈಗ ಊಟ ಕೊಡನ್ರಿ. ನಮಗೊಬ್ರು ಫೋನ್ ಮಾಡಿದ್ರು ಪಾಪ, ಹಾಸಿ ಕೊಡ್ರಿ ಅವ್ರಿಗೆ ಊಟಕ್ಕೆಲ್ಲರೂ ಹಾಸ್ಕೊಂಡ ಊಟ ಮಾಡಿರಿ ದಸ್ತರ್ಖಾನೆ ಅಂತೇಳಿ ಅಂದ. Thank you ರೀ, thank you so much. ಮತ್ತು ಬೇಜಾರ ಮಾಡ್ಕೋಬೇಡ್ರಿ ಅಂತ ಹೇಳ್ತಾರೆ ಪಾಪ ಅವ್ರು ದಾವಣಗೆರೆಲಿಂತ. ಎಲ್ಲರೂ ಏನು ಬೇಜಾರು ಗೊತ್ತಿಲ್ದಾರೆ ಹೇಳ್ತೀರಲ್ಲ, ಬೇಜಾರು ಅನ್ಸಂಗಿಲ್ಲ ರೀ. ಯಾಕೆ ಬೇಜಾರು ಮಾಡ್ಕೋಬೇಕು? ಗೊತ್ತಿಲ್ಲದ ನೀವು ಹೇಳ್ಕೊಡ್ತೀರಲ್ಲ ನಮ್ಗೆ, ಖುಷಿ ಆಗುತ್ತೆ ನನಗೆ. ಬೇಜಾರಂತ ಏನಿಲ್ಲ ರೀ ನಂಗೆ. ಕಿಚಡಿ ಐತ್ರಿ, ಕಿಚಡಿ ಐತ್ರಿ, ಬಿಸಿ ಮಾಡಿಟ್ಟಿದ್ದೆ, ಅದನ್ನ ಹಾಕ್ಕೊಡ್ತೀನಿ ರೀ ಈಗ. ಹಾಕೊಟ್ಟು ಆಮೇಲೆ ಊಟ ಕೊಡ್ತೀನಿ ರೀ, ಅನ್ನ ಹಾಕ್ಕೊಡ್ತೀನಿ ರೀ.
ಇಲ್ಲ ಆರಿಪ್ಪನ ಊಟ ಮಾಡಕತ್ತಲ್ರಿ, ನಾನು ಊಟ ಮಾಡಿದೆ. ಅಮ್ಮರಿಗೆ ಊಟ ಕೊಟ್ಟು ಟೈಮ್ ಆಗಿತ್ತರಿಪ್ಪ. ನನಗೂ ಹೊಟ್ಟೆ ಹಸಿವಾಗಿತ್ತು, ನನಗೆ ಒಬ್ಬಾಕೆ ಉಣ್ಣಾಕ ಮನಸ್ಸಾಗಲಿಲ್ಲ. ಹಾಗಾಗಿ ಇವ್ರು ಬಂದಮೇಲೆ ಊಟ ಮಾಡಿದೆ ನಾನು. ಎಲ್ಲ ರಾತ್ರಿದ ಚಿಕನ್ ಪಲ್ಯದೆಲ್ಲ ಇತ್ತು, ಅದನ್ನ ಬಿಸಿ ಮಾಡಿ ಬಿಸಿದು ಏನು ಮಾಡಿದ್ದಿಲ್ಲ, ಅನ್ನ ಒಂದೇ ಬಿಸಿ ಮಾಡಿದ್ದು.
ಇಲ್ಲಿ ನಾನು ಇವಾಗ ಚಾಪಿ ಹಸಿದ್ದೀನಿ ರೀ. ಯಾಕಂತ ಹೇಳಿ ನಮ್ಮ ಮಮ್ಮಿ ಹೇಳ್ತಾರೆ, ಬಂದು ಕಸ ಹೊಡೆದೆ ಹೊಡ್ಯಾತಾರೆ ಅವರು.
ಕಸ ಹೊಡೆ ಮಟ್ಟ ಸಮಾಧಾನ ಆಗಿಲ್ರಿ ಈಕಿಗೆ.
ಎಕ್ಸೈಟ್ಮೆಂಟ್ ಹೋಗದೇನ ಅದು ಯಾವಾಗ ಓಪನ್ ಮಾಡ್ತೀವಿ ಅಂತೇಳಿ.
ಹೌದನಾ?
ಅರ್ಷಿಯಾ, ಒಂದು ಸೀಕ್ರೆಟ್ ಐತಿ, ಸರ್ಪ್ರೈಸ್. ಹಾಂ, ನಿಂದಲ್ಲ, ನಮ್ದು ಬಂದೈತಿ.
ಆಕಿಗೆ ಅದ ಹೊಟ್ವೇನಿ.
ಗೋಲ್ಡ್ ಸ್ಯಾರಿ ಕೊಟ್ಟಾರ ನಮಗೊಂದು. ಇಲ್ಲಿ ನಮ್ಮ ಮಮ್ಮಿ ಮತ್ತೆ ಕೈ ಕಾಲು ಮುಖ ತಗೊಂಬಂದ್ರಿ. ಮತ್ತು ಹಂಗ ಕುದುರ್ಬಾರ್ದಲ್ರಿ
ಹಂಗ ಯಾಕೆ ಕುಂದಿರ್ತಾರ?
ಕಸ ಹೊಡೆದು.
ನಮ್ಮ ಮಾರಿಪ್ಪ ಅಂತ ಕೇಳ್ಕೊಂತ ನೋಡ್ರಿ.
ಇಲ್ವಾ?
ನಮ್ಮ ಫ್ರೆಂಡ್ಸ್ಗೆ ಹಾಕತ್ತೇನ.
ಮಮ್ಮಿ, ಗೋಲ್ಡ್ ಸೀರೆ ತೋರಿಸ್ತೇನೆ ಅಂತ ಹೇಳಿ ಎಲ್ಲ ತೆಗ್ಯಾತಿಯಲ್ಲ ನೀನು.
ಮತ್ತೊಂದು ಕಟ್ಟಿರ್ಬೇಕಲ್ಲ.
ಹಾಂ.
ಕಟ್ಟಿರ್ಬೇಕಲ್ಲ ಮೊನ್ನ. ಹೆಣ್ಮಕ್ಳು ಇದ್ದಿದ ಮೇಲೆ ಎಲ್ಲ ಒಗತಿ ಮಾಡಿಡ್ಬೇಕು ಒಂದೇ.
ಯಾಕೆ?
ಹೆಣ್ಮಕ್ಳು ಕೊಡಕ್ ಬೇಕಲ್ಲ.
ಏನು ನೀವು ಹುಟ್ಟಿದ ಸೀರೆ?
ನಾವು ಹುಟ್ಟಿದ್ವು, ಹೌದಲ್ವ? ನಾವು ಹುಟ್ಟಿದ್ವಿ ಕೊಡಕ್ ಹೋಗ್ಲಿ.
ಮತ್ತೆ?
ಹುಟ್ಟಿದ್ವು ಅಂತ ನೋಡ್ರಿ ಹೆಂಗೆ ಹೇಳ್ತಾ.
ಇಲ್ಲ ಇಲ್ಲ, ಆಗಲ್ಲ.
ಹುಟ್ಟಿದ್ವಿ ಕೊಡಕ್ ಹೋಗ್ಲಿ.
ಹೊಸಾವ ತಗೋ.
ಇದಕ್ಕೆ ಹೇಳಕತ್ತೋಡ್ರಿಪ್ಪ, ಗೋಲ್ಡನ್ ಸೀರೆ ಗೋಲ್ಡನ್ ಸೀರೆ ಅಂತ ಇದೆ.
ಗೋಲ್ಡನ್ ಸೀರೆ ಅಲ್ಲ ಮಮ್ಮಿ, ಅದು ಹಸಿರು ಸೀರೆ ಅದು.
ಹಸಿರು ಇಲ್ಲ ಇದು.
ಮೆಹಂದಿ ಕಲರ್.
ಗೋಲ್ಡನ್ ಐತಿ, ಸ್ವಲ್ಪ ಮೆಹಂದಿ ಕಲರ್ ಐತಿ ನೋಡ್ರಿ. ಎಷ್ಟು ಐತದ ಸೀರೆ ಅದೇ ರೀ.
ಮೊನ್ನೆ ಗಂಗಾವತಿ ಸೇಲ್ದೊಳಗೆ ತೊಗೊಂಬಂದಿವಿ ನಾವು.
ಇದು ಬ್ಲೌಸ್ ಏನ ಇದು ಇಲ್ಲ ಐತೆ ಬ್ಲೌಸ್.
ಎಷ್ಟು ಚೆನ್ನಾಗೈತೆ ನೋಡಿ ಮಮ್ಮಿ.
ಬ್ಲೌಸ್ ಇಷ್ಟ ಆಯ್ತು.
ವಾವ್, ಮಸ್ತ್.
ಅದ ಹೇಳಿದ್ನಲ್ರ ನಾನು, ಹೆಣ್ಮಕ್ಳು ಇದ್ಮೇಲೆ ಜೋಡಿಸಿಡ್ಬೇಕಲ್ಲ ಅಂತ ಅಂದ್ ಒಂದೊಂದು.
ಏ ಚಿಂಟು.
ಅಯ್ಯೋ ಚಿಂಟು ಸರಿ.
ಯಾಕ ಬಾಯ್ಲಿ ನನ್ನ ಸೀರೆ ಅದು.
ಚಿಂಟು ಚಿಂಟು, ನಿನ್ ಸೀರೆ ನೋಡಿ ಹೆಂಗ್ ಮಾಡಕತ್ತ.
ಅದ್ ನೋಡಲ್ಲ, ಗಾದಿ ಎಲ್ಲ ಹರಿದ್ ಹರಿದ್ ಇದು ಮಾಡ್ತೈತೆ ಅನ್ನೋದು.
ಚೆನ್ನಾಗೈತೆ ನೋಡ್ರಿಪ್ಪ ಸೀರೆ ಎಲ್ಲ. ಚೆನ್ನಾಗೈತೆ ಸೀರೆ.
ಮತ್ತೆ ಅದಕ್ಕೂ ಕಣ್ ಹಾಕ್ಬೇಡವಾ.
ನಾನಾ ತಗೋ ಅಂತಂದು ಹೇಳಿದ್ದೆ ಅರಿಪಾಗಿ ಇದನ್ನ ಸೀರೆ ರೀ. ಇದು ಚಂದ ಐತೆ ಅರಿಪ, ಇದನ್ನ ಹಿಡ್ಕೊ ಅಂತ ಹೇಳಂದ. ಕೈ ಕೈಯಾಗಿನೋ ಕೈ ಕೈಯಾಗಿನೋ ಕಸ್ಕೊಂತಾರೆ.
ಮತ್ತೆ ಹೋಗ್ಬೇಕು ಮಮ್ಮಿ ಸೀರೆ.
ಮಕ್ಕಳಿಗೆ ಹೆಚ್ಚಿಂದ ಇಲ್ರಿಪ್ಪ. ನಮ್ಮ ಮಾರಿಪ್ಪ ಹೇಳ್ತಾಳ್ರಿ ಹಂಗಾರ ಈಕಿ ಮತ್ತೆ ಅದಕ್ಕೆ ಕಣ್ಣು ಹಾಕ್ಬಿಡಿ ಕಣ್ಣು ಹಾಕ್ಬೇಡ ಅಂತ ಹೇಳಿ. ಹಂಗೆ ಕಣಕ್ ಹಾಕಿದ್ರೆ ನಾವು ಒಟ್ಟು ಉಟ್ಬಿಡಿದ್ರಿ ಅವ್ನು ಒಟ್ಟು ಇಟ್ಟದ್ದು ಎಲ್ಲ ಸೀರೆನ.
ಅದೇನು ಸೀರೆ ತಗೋ ಮಮ್ಮಿ, ಬಂಗಾರ ಅಲ್ಲ. ನಾ ಹಂಗ ಮಷ್ಕರಿ ಮಾಡಿದೆ.
ಮಕ್ಕಳಿಗಿರ್ಲಿ ಅಂತ ಅಂದ ನಾವ್ಯಾಕೆ ಎತ್ತಿ ಬಿಡ್ತಿದ್ವಿ ಹೇಳ್ರಿ. ಪ್ಯಾಕ್ ಮಾಡಿ ಮಾಡಿ ಇಟ್ಬಿಡೋದು ಹಿಂಗೆ. ಈ ಥರ ಐತಿ ನೋಡಿ.
ಮತ್ತೆ ಅದ್ರೊಳಗೆ ಏನು ಇಡಾತಿ ಮಮ್ಮಿ?
ಎಲ್ಲ ಸೀರೆನ ಇವು.
ತೋರಿಸಿಲ್ ನೋಡ್ತೇನೆ ನಾನು ಒಂದ್ ಸ್ವಲ್ಪ ಯಾವ್ಯಾವ ಸೀರೆ ಇಡಾತಿ ಅಂತ ಹೇಳಿ.
ಮತ್ತೆ ತೋರ್ಸ್ಬೇಕಾ? ಅದೊಂದು ಗೋಲ್ಡನ್ ಸೀರೆ ಇತ್ತು, ಅದು ಮನೆ ತೊಗೊಂಬಂದು ಅದು ನಾವು ತೋರಿಸಿದ್ದಿಲ್ಲ ರೀ.
ತೆಗೆದ್ ಬಿಡುವ ಅದು, ಅದು ಇರ್ಲಿ. ಇದು ಸೇಲ್ದೊಳಗ ತಗೊಂಬಂದಿದ್ ನೋಡ್ರಿ. ಎಷ್ಟು ಮಮ್ಮಿ? 1300 ಏನು 600?
ಇದು ಎಷ್ಟೋ ಕೊಟ್ಟಿತ್ವ ಇದನ್ನ.
ಈ ಸೀರೆ.
ಚಂದ ಐತಲ್ಲ ಇದು?
ನಮ್ಮ ಮಾರಿಪ್ಪ ಅಂತಾಳ್ರಿ, ಕಣ್ಣು ಹಾಕ್ಬಿಡುವ ನೀ ಸೀರೆ ಮ್ಯಾಗ ಅಂತಾಳ್ರಿ. ನಾ ಏನು ಮಾಡ್ಬೇಡ, ಸೀರೆ ಹಂಗೆ ಯಾವಾಗ ಇದು ಕಾಟನ್ ಸೀರೆ ಇದು.
ಇದು ಹೊಸಾದ ಹಂಗ ತಗೊಂಡಿದ್ರಿ.
ಹಂಗ ತೊಗೊಂಬಂದು ಹಂಗ ಇಟ್ಟಿದ್ದು, ಫಸ್ಟಾಗೆ ತೊಗೊಂಬಂದಿದ್ದು ನಾನು ಸೀರೆ ಇದು. ಉಟ್ಟೇ ಇಲ್ಲ ನೋಡಿದ್ನ.
ಏ ಫಂಕ್ಷನ್ ಇದ್ದಾಗ ಗೂಡಂತ.
ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಕೊಡ್ಸಿದ್ದಮ್ಮ ಇದು ಈ ಸೀರೆ. ಆ ದಾದಿ ಮಗ ನನಗೆ ಕೊಡ್ಸಿದ್ರಮ್ಮ, ನಾನು ಉಟ್ಟೇ ಇಲ್ಲ ಇದನ್ನ ಸೀರೆನ. ಹಂಗೈತಿ ಇದು.
ಹೌದೇನ? ಇದನ್ನ ಗೊಂಡಿ ಕೀಳಾತೈತೇನು ಮಮ್ಮಿ ಇದು?
ಈ ಸೀರೆ.
ಹಂಗದಾವು ಅದ.
ಮೊನ್ನೆ ಅದ ಸೀರೆಗೆ ನೋಡಿದ್ರಲ್ಲಮ್ಮ, ಇದು ಒಂದು ಸೀರೆ ರೀ. ಅದೇ ಚಾಕ್ಲೇಟ್, ನಮ್ಮ ಮಾರಿಪ್ಪಗಂತೂ ಮಸ್ತ್ ಕಾಣತ್ರಿ ಚಾಕ್ಲೇಟ್ ಸೀರೆ ಈ ಸೀರೆ.
ಬೇಡವಾ.
ಇದ್ರ ಮ್ಯಾಗ ಕಣ್ಣು ಹಾಕ್ತೀನಿ ನೋಡ್ರಿಪ್ಪ ನಾ ಇನ್ನು. ಟಿಶ್ಯೂ ಸೀರೆ ರೀ ಇದು. ಈ ಸೀರೆ ನೋಡ್ರಿ.
ತರ್ಸಿಲ್ಲ ಇದು ಒಂದ್ಸಲನು.
ಇಲ್ಲಲ್ಲ?
ಹ್ಮ್ ಹ್ಮ್
ತಗೊಂಬಂದು ಹಂಗೆ ಇಟ್ಟಿದ್ದೈತೆ ನಾ ಇದು ಸೀರೆ.
ಇದು ತಗೊಂಬಂದ ಈಗ ಒಂದ್ ವರ್ಷ ಆತ್ರಿ.
ಹ್ಞೂ, ಒಂದು ವರ್ಷದ ಸೀರೆ ಇವು.
ಹೋದರ ಸೇಲ್ ಇದ್ದಾಗ ತಗೊಂಬಂದಿದ್ದು.
ತಗೊಂಬಂದಿದ್ದು ನೋಡ್ರಿ.
ಎಷ್ಟ ಕೊಟ್ಟಿದ್ದಲ್ ಮಮ್ಮಿ ಅದು ಕೊಡಿಲಿ?
ಇದು 6,000 ರೂಪಾಯಿ ಇದ್ರ ರೇಟ್ ಇತ್ರಿ, 3,900 ರೂಪಾಯಿ ಕೊಟ್ಟಿದ್ದು ನೋಡ್ರಿ ಇದಕ್ಕೆ.
4,000 ರೂಪಾಯಿ.
ಹ್ಞೂ, 4,000 ರೂಪಾಯಿ ಸನಿಯಾಕ ಈ ಸೀರೆ. ಆರಿಪ ಇಷ್ಟಪಟ್ಟದ್ರಿ ಅದನ್ನ. ಆ ಸೀರೆ ಭಾಳ ಶೈನಿಂಗ್ ಐತ್ರಿ ಅದು, ಭಾಳ ಚಂದ ಐತ್ರಿ ಅದು. ಈ ಸಲನ ಕೇಳಿದ್ವಿ, ಭಾಳ ದುಬಾರಿ ಹೇಳಿದ್ರಿ ಈ ಸಲನ, ರೇಟ್ ಜಾಸ್ತಿ ಹೇಳಿದ್ರ. ಇದೊಂದು ಐತಿ ನೋಡ್ರಿ.
ಇದು ಮಸ್ತ್ ಐತಲ್ಲ?
ಹ್ಞೂ, ಚೆನ್ನಾಗೈತದ ಅದೊಂದು ಸೀರೆ. ಮತ್ತೆ ಇಲ್ಲೊಂದು ಐತೆ ನೋಡ್ರಿ, ಹುಟ್ಟಿಲ್ಲ. ಇದು ಒಬ್ರು ಸಬ್ಸ್ಕ್ರೈಬರ್ ಕೊಟ್ಟಿದ್ರಿ, ಇದ್ರಾಗ ಹಾಕಿಟ್ಟಿನಿ ನಾನು ಹಂಗೆ ಸುಮ್ಮನೆ. ಇದು ನಮ್ಮ ಇವರು ಅನನ್ಯ ಅವ್ರು ಕೊಟ್ಟ ಸೀರೆ, ಉಟ್ಗರಿ ಸೀರೆ ಅಂತ ಹೇಳ್ಯಾರಿ. ಇದು ನೋಡೋಣ ಅಂತ ಬ್ಲೌಸ್ ಹೊಲಿಸ್ಕೊಂಡು ಉಟ್ಕೊಳ ಅಂತ. ಅವ್ರು ಮೊನ್ನೆ ಕಮೆಂಟ್ ಹಾಕಿದ್ರ ನನಗೆ ರೀ, ನಾವು ಕೊಟ್ಟ ಸೀರೆ ಉಟ್ಟೇ ಇಲ್ಲ ಅಂತ ಅಂದ. ಗಳಿಗಿದ್ದು ಸುಮ್ಮನೆ ಇದ್ರಾಗ ಹಾಕಿ ಹಾಕಿ ಇಟ್ಬಿಟ್ಟೀನಿ ರೀ ನಾನು. ಇದೊಂದು ಸೀರೆ ರೀ. ಹಳೆಗದವ್ರಿ ಅವು, ಹಳೆಗನ ಹಾಕಿ ಹಾಕಿ ಇಟ್ಬಿಟ್ಟೀನಿ. ಇಲ್ಲೊಂದು ಐತೆ ನೋಡ್ರಿ, ಸಾಫ್ಟ್ ಸಿಲ್ಕ್ ಐತಿ ಇದು ಸೀರೆ.
ಇದು ಹೊಸದಲ್ಲ ಮಮ್ಮಿ?
ಹಾಂ, ಹುಟ್ಟಿಲ್ವ ಹಳೆ. ಬ್ಲೌಸ್ ಹೊಲಿಸ್ಬೇಕಂತ ತೆಗ್ಸಿದ್ದಷ್ಟ, ಬ್ಲೌಸ್ನ ಹೊಲ್ಸಿಲ್ಲ ಇಲ್ಲ, ಹಂಗೆ ಇಟ್ಬಿಟ್ಟಿನಿ.
ಅದು ಬೇಕು ನೋಡಲ್ಲಿ.
ಚೆನ್ನಾಗೈತಿಲ್ಲ ಇದು?
ಮಸ್ತ್ ಐತಿ.
ಇದು ಆರ್ಡ್ರ್ ಮಾಡಿದ್ದೆ ನಾನು ಪಿಂಕ್ ಕಲರ್ ಸೀರೆ ರೀ. ಪಿಂಕ್ ಕಲರ್ ಭಾಳ ಅದಾವಲ್ರಿ, ಹಾಗಾಗಿ ನಾನೇನು ಇದು ಮುಟ್ಟಕ್ಕೆ ಹೋಗಿಲ್ಲ, ಸುಮ್ಮನೆ ಇಟ್ಬಿಟ್ಟೀನಿ ರೀ ಇದನ್ನ ಸೀರೆನ.
ಮೆತ್ತಗೈತಿ.
ಚಂದ ಐತಿ ಸೀರೆ ಅದು. ಇದು ಒಂದು ಮೆತ್ತಗೈತೆ ಅಂತಂದು ಅದೇ ಈ ಸೀರೆ. ಇದನ್ನು ಒಟ್ಟು ಗಳಿಗೆ ಇದ್ದದ್ದು ಭಾಳ ನಾನು ಯೂಸ್ ಮಾಡಕ್ಕೆ ಹೋಗಿದ್ರಿ, ಸುಮ್ಮನೆ ಇಟ್ಬಿಟ್ಟಿನಿ ರೀ ಅವ್ರು ಇರಬಾರ್ದು ಅಂತ ಹೇಳಂದು. ಇಲ್ಲೊಂದು ಐತಿ ನೋಡಿ.
ಇದು ನಂದು ಹದಿಯಾ ಮಾಡಬೇಕಾದ್ರೆ ಕೊಟ್ಟಿದ್ರಿ ಇದು.
ಹಾಂ, ಇದು ಆರಿಪ ಹದಿಯ ಮಾಡೋ ಮುಂದೆ ಅವ್ರ ಪಪ್ಪು ಕೊಟ್ಟ ಸೀರೆ ಇದು.
ಮತ್ತು ಓ.
ಮೆತ್ತನ್ ಸೀರೆ ಇವು.
ಹ್ಞೂ.
ಇದು ಈಕೆ ಆರಿಪ ಇಷ್ಟಪಟ್ಟಿದ್ರಿ ಈ ಸೀರೆನ. ಇದೈತೆ ನೋಡ್ರಿ.
ಮಸ್ತ್ ಐತೆ ಮಮ್ಮಿ ಅದು. ನೋಡಿದ್ರೆ ಎಷ್ಟು ಲುಕ್ ಐತೆ ನೋಡೋದು.
ಚಂದ ಐತಿ ಇದೊಂದ್ ಸೀರೆ. ಮತ್ತೆ ಇದು ಒಂದು.
ಹ್ಞೂ.
ಇದು ಎಷ್ಟಾಯ್ತು ನಮ್ಮ ಅದು?
ಇದು ಮಸ್ತ್ ಐತಿ.
ಹೌದಿಲ್ಲ?
ಹ್ಞೂ.
ಪಿಂಕ್ ಬಾರ್ಡರ್ ಬಂದೈತಿ ಇದಕ್ಕನ.
ಹಿಂಗೆ ಇಲ್ಲ ಐತಲ್ಲ ಇಂಥದ್ದು.
ಪಿಂಕ್ ಬ್ಲೌಸ್ ಬಂದೈತಿ. ಅದೇ ಮಸ್ತ್ ಐತಿಲ್ಲ?
ಮಸ್ತ್ ಐತಿ.
ಇಲ್ಲೊಂದು ಸೀರೆ ಐತಿ ನೋಡ್ರಿ.
ಇದಾರು ಕೊಟ್ಟಿದ್ದ ಮಮ್ಮಿ?
ಇದು ಕಾರಟಿಗಿಂದಮ್ಮ ಅನ್ನಪೂರ್ಣವ್ರು.
ಕೊಟ್ಟಿದ್ರೇನದು?
ನಿನಗ ಕೊಟ್ಟಿದ್ದು.
ನನಗ?
ನಾನು ಮೊನ್ನೆ ರಜೆ ಹಬ್ಬ ಹುಟ್ಟಿದ್ದೆ, ಮತ್ತೆ ಮುಟ್ಟಿದ್ನಲ್ಲ ಮೆತ್ತನ ಸೀರೆ. ಅವು ನಮಗ ನಿನಗಿಂತ ಕೊಟ್ಟಿದ್ರು.
ಹ್ಞೂ, ಚಂದ ಐತಿ.
ಚಂದ ಐತಿ. ಗಳಿಗಿದ್ದದ್ದು ಉಡ್ಲಾರ್ದು ಒಟ್ಟ ನಾನು ಏನು ಮಾಡೀನಿ, ಒಂದು ಚೀಲದೊಳಗೆ ಇಟ್ಬಿಟ್ಟಿನಿ ಅವನ. ಹಾಕಿ ಇರವಲ್ವ ಅಂತ ಹೇಳಂದು.
ನಿನಗ ಮುಂದೆ ಬರ್ತಾ ಅಂತ.
ನಿನಗೆ ಮುಂದೆ ಬರ್ತಾವ ಅಂತ ಹೇಳಿ.
ಮಸ್ತ್ ಅದ ರೀ ಸೀರೆ ಎಲ್ಲ. ಈ ಸೀರೆ ಭಾಳ ಲೈಕ್ ಆಗೈತ್ರಿ ನಂಗೆ.
ಯಾವುದು ಅದ್ರಾಗ ಇಷ್ಟ ಆಯ್ತು ಕಮೆಂಟ್ ಮಾಡಿ ಹೇಳಿ ನಿಮ್ಮ. ನಮ್ಮ ಅರಿಪಾಗ ಯಾವ ಹೋಗ್ತಾವ ಹೋದ್ರಾಗ ಅಂತ ಹೇಳಿ.
ಎಲ್ಲ.
ತೆಗ್ದಂಗೆಲ್ಲ ತೆಗ್ದಂಗೆಲ್ಲ ಒಂದೊಂದು ಬರ್ತಾವ ಅರಿಪ.
ಹ್ಞೂ, ಇದು ಚಂದ ಐತಲ್ಲ ಮಮ್ಮಿ?
ಅದೇ ಇದು ಒಂದು ಇನ್ನು ಇದೊಂದು ಸೈತ್ ಬಿಚ್ಚಿಲ್ಲ ನೋಡಿನಿಲ್ಲ ನಾವು, ಬಿಚ್ಚಿ ಹಂಗೈತೆ ಅಂತ ತೊಗೊಂಡಿವಿ ಹಂಗ.
ಯಾವಾಗ ತೊಗೊಂಡಿದ್ದು?
ಅವಾಗ ಸೇರಿನೊಳಗ ತೊಗೊಂಡದಮ್ಮ ಇದು ಸೀರೆನ.
ಇದು ಮಸ್ತ್ ಐತಿ ಬಿಡಿ ಇದು.
ಸೀರೆನೊಳಗ ತೊಗೊಂಡಿದ್ವಿ.
ಮಸ್ತ್ ಕಾಣ್ತಿದ್ದು ಇದು.
ಹ್ಞೂ, ಇದೊಂದು ಸೀರೆ. ಎಷ್ಟು ಸೀರೆ ಅದ ನೋಡಮ್ಮ ಈಗ ಸದ್ಯದ ಮಟ್ಟಿಗೆ ಅಂತಂದ್ರೆ. ಇನ್ನೂ ಅದಾವೇನು ಮೇವ ಹುಡುಕಿದ್ರೆ ಎಲ್ಲ ಅವು ಅಷ್ಟು ಒಂದ್ರ ಮ್ಯಾಗ ಒಂದು ಒಟ್ಟಿಬಿಟ್ಟು ನಾನು ಸೀರೆನ ನೋಡ್ಬೇಕು ಅದನ್ನು. ನೋಡ್ರಿ, ಮಕ್ಳಿಗೆ ಬೇಕಲ್ರಿ, ಹಾಗಾಗಿ ಎಲ್ಲ ತಯಾರಿ ಈಗಿಂದನ ಶುರು ಮಾಡ್ಬೇಕಲ್ರಿ. ಹಂಗೆ ಶುರು ಹಚ್ಕೊಂಬಿಟ್ಟಿನಿ ನಾನು. ಒಂದೊಂದು ಒಂದೊಂದು ಒಂದರ ಐತಿಪ್ಪ ಅನ್ನೋ ಅಷ್ಟಾರ ಧೈರ್ಯ ಇರಲಿ ಅಂತೇಳಂದ್ರಿ. ಇದು ಚೆನ್ನಾಗಿಪ್ಪ.
ಮಸ್ತ್ ಐತಿ.
ಬಾರ್ಡ್ರ್ ನೋಡಿ ಹೆಂಗೈತಿ ಇದು. ಒಳಗೆ ಒಳಗೆ ಬೆಳಗೈತಿ ನೋಡಿ ಇದು. ಅದೇ ಹಿಂಗೈತಿ. ಇದಕ್ಕೂ ಪಿಂಕ್ ಇದು ಬಂತೇನ, ಬ್ಲೌಸ್ ಬಂತೇನ.
ಹ್ಞೂ, ಪಿಂಕ ಬಂದಿರ್ತೈತಿ.
ಪಿಂಕ್ ಬಾರ್ಡ್ರ್ ಐತಂದ್ರೆ ಪಿಂಕ್ ಬ್ಲೌಸ ಬಂದ್ರೈತಿ ಅದಕ್ಕೆ. ಮತ್ತು ಅದ್ರಾಗ ಏನು ಡೌಟ ಇಲ್ಲ.
ಮಮ್ಮಿ, ಇದು ಸೀರೆ ಮಸ್ತ್ ಐತಲ್ಲ?
ಹ್ಞೂ, ಚೆನ್ನಾಗೈತಮ್ಮ. ಹಸಿರು ಬಾರ್ಡ್ರಿನ ಚಂದ ಬರ್ತಾವ ಅವು.
ಮಸ್ತ್ ಐತಿ ಬಿಡಿ, ನನಗೆ ನೋಡಿದ ಕೂಡಲೇ ಲೈಕ್ ಆಗಿಬಿಡ್ತಿದೆ.
ಇಲ್ಲೊಂದ್ ಐತಿ ನೋಡ್ರಿ ಬ್ಲೌಸ್ ಹೊಲ್ಸಿನಿ, ಉಟ್ಟೆ ಇಲ್ಲ ನಾನು ಸೀರೆ ಇದನ್ನು ಒಂದಿನ.
ಇದು ಫುಲ್ ಅಂದ್ರೆ ಫುಲ್ ಇಷ್ಟ ಆಗೈತೆ
ಐತೆ ಅಂತ ಉಟ್ಟೆ ಇಲ್ಲ ಮನ ಇದನ್ನ.
ಯಾವ್ದು?
ಈ ಸೀರೆ.
ಮಸ್ತ್ ಐತಿ ಇದು.
ಎಲ್ಲ ಬರೀ ಬಾರ್ಡ್ರಿನಾಗೆ ವರ್ಕಿನ ಇಲ್ಲ ಇಲ್ಲ ಈ ಸೀರೆದ್ರಾಗ. ಹೌದಿಲ್ಲ?
ವರ್ಕಿಂದ ಇರಬಾರ್ದವ.
ಅಯ್ಯ, ವರ್ಕಿನ ಚಂದ ಕಾಣಿಸ್ತಮ್ಮ.
ಚಂದ ಕಾಣ್ತಾವ, ಹೌದು, ಚಂದ ಕಾಣ್ತಾವ.
ನೀನು ತಗೊಂಡು.
ನಿನಗೆ ವರ್ಕಿನೂ ಮಸ್ತ್ ಕಾಣ್ತಾವ ಮಮ್ಮಿ, ನಿನಗೆ ವರ್ಕಿನೂ ಮಸ್ತ್ ಕಾಣ್ತಾವ. ಆದ್ರೆ ಫುಲ್ ವರ್ಕ್ ಇರಬಾರ್ದದ.
ನಂದು ಹೋಗ್ಲಿ ಬಿಡಯವ್ವ, ನಿನ್ಗೆ ಇನ್ ಮ್ಯಾಗಿಂತ್ರ ವರ್ಕಿನ ಒಳಗ ತೊಗೊಂಡಿದ್ದೆ ಸೀರೆ ಇನ್ನ.
ಬೇಡವ, ಜಾಸ್ತಿ ವರ್ಕ್ ಇದ್ದಿದ್ದು ತಗೋಬೇಡ.
ತಗೊಂಡೆ.
ಸಿಂಪಲ್ ಇರ್ಬೇಕು ನೋಡು, ವಜ್ಜ ಅದ. ಅದ ಒಂದು 60 ಕೆಜಿ ಆಗಬಾರ್ದು. ನಾನು ಒಂದು 60 ಕೆಜಿ ಅದೀನಿ, ಅದೊಂದು 60 ಕೆಜಿ 40 ಕೆಜಿ ಕುಡಿದ್ರೆ 1 ಕ್ವಿಂಟಲ್ ಹಾಕಿ.
ಇದು ಬ್ಲೌಸನು ಹೊಲ್ಸಿಟ್ಟೈತ್ರಿ, ಉಟ್ಟಿಲ್ಲ ಏನಿಲ್ಲ, ಹಂಗೈತಿ. ಇದು ಕಲರ್ ಚಂದ ಹೋಗ್ತೈತ್ರಿ ಬೆಳ್ಳಗಿದ್ದರಿ. ಆಕಿ ಬೆಳ್ಳಗದ ಅಲ್ಲ, ನಮ್ಮ ಆರಿಫ ಬೆಳ್ಳಗದ, ಆಕಿ ಚಂದ ಹೋಗ್ತೈತ್ರಿ ಇದು.
ನೀನು ಬೆಳಗದಿ.
ಎಲ್ಲರೂ ಕಮೆಂಟ್ ಮಾಡ್ತಿರ್ತಾರ, ಎಷ್ಟು ಬಟ್ಟೆ ಹಾಕ್ತೀರಿ, ಬಟ್ಟೆ ಇದು ಮಾಡಿಬಿಡ್ರಿ, ರೊಕ್ಕ ಸೇವ್ ಮಾಡ್ರಿ ಅಂತ ಹೇಳಂದು. ಈಗಿದ್ದಂಥ ರೇಟ್ ಮತ್ತೆ ಮುಂದಿರಂಗಿಲ್ಲಮ್ಮ, ಏನು ಮಾಡ್ಬೇಕು, ಹೌದಿಲ್ಲ? ಇವಾಗ ಏನೋ ಒಂದು ಸೇಲ್ ಇಲ್ಲ ಅದ ಅಂತಂದು ಬಂದೈತಿ, ಒಂದು ಸ್ವಲ್ಪ ಇದು ಆಗಾಕತೈತಿ. ಇಲ್ಲ ತಂದ್ರೆ ಅವಾಗ ನಾವು ಇವ ಸೀರೆನ 1600 ರೂಪಾಯಿ ಕೊಟ್ಟು ತೊಗೊಂಡಿವಿ.
ನಾವು ಸಾಫ್ಟ್ ಸಿಲ್ಕ.
ಈ ಸೀರೆ 1600 ರೂಪಾಯಿ ಕೊಟ್ಟು ತೊಗೊಂಡಿವಿ ನಾವು.
ಈಗ ಹೆಂಗೆ ತೊಗೊಂಡಿದ್ವಿ ನಾವಲ್ಲೇ?
ಇದು ಕಡಿಮೆ ಆಗ್ತದ. ಅರ್ಧ ರೇಟಿಗೆ ಅದು, ಅರ್ಧ ಗಿರ್ಧ ರೇಟಿಗೆ ಅದು.
300 ರೂಪಾಯಿ.
ಏ ಇಲ್ಲ, 500 ರೂಪಾಯಿ ಕೊಟ್ಟು ತೊಗೊಂಡಿದ್ವಿ ನಾವು. ಸ್ವಲ್ಪ ಸ್ಟೋನ್ ಇದ್ದದ್ದು 600. ಇದು ಸ್ಟೋನ್ ಇಲ್ಲದ ಇದು 100 ರೂಪಾಯಿ ಜಾಸ್ತಿ, ಇದು 100 ರೂಪಾಯಿ ಕಡಿಮೆ.
500, ಹೌದು.
ಇಂಥದ್ರೊಳಗೆ ನಾವು ಹಳದಿದ್ದು ನೋಡ್ತೀನಲ್ಲ.
ಹಲ್ದಿದು ಐತಿ, ಚಾಕ್ಲೇಟ್ ಐತಿ, ನಾನು ಭಾಳ ಸಲ ಹುಟ್ಟೇನಲ್ಲ ಅದು.
ಹಸ್ರದೊಂದು ಹುಟ್ಟಿನಿ, ಹಸ್ರದ್ದು ಅದ ಚಾಕ್ಲೇಟ್ ಇದು 1600 ರೂಪಾಯಿ ಅದು.
ಅದಾ?
ಹುಟ್ಟಿದ್ದಲ್ಲ ಅದು.
ಆದಂಕರ ಹುಟ್ಟೇವೇ ಇಲ್ಲೋ.
ಬಕ್ರಿ ಹಬ್ಬದೊಳಗೆ ಹೋದ್ರೆ ಬಕ್ರಿ ಹಬ್ಬದಾಗ ಹುಟ್ಟಿದ್ ನಾನು ಹಸಿರು ಪಿಂಕ್ ಬಾರ್ಡರ್.
Pink border. ಅದು
ಅದು 550 ರೂಪಾಯಿ ನೋಡಿ.
600 ಸ್ಟೋನ್ ಐತಿ.
ಸ್ಟೋನ್ ಇದೆ ಅದು. ಹಾಂ, ಒಟ್ಟು ಸ್ಟೋನ್ ಇದ್ದದ್ದು 600 ರೀ. ಇವು ಸ್ಟೋನ್ ಇಲ್ಲದ್ದು 500 ರೀ. ಇದು ಐತಲ್ಲ, ಅದು 550 ರೂಪಾಯಿ. ನಾಲ್ಕು ಸೀರೆ ತೊಗೊಂಬಂದಿದ್ದೀನಿ ನಾನು ಇಂಥವು. ಎರಡು ಸೀರೆ ನಮ್ಮ ಆರಿಫಾಗ ಇರ್ಲಿವ ಅಂತ ಈಗ ಆಕಿ ಇವು ಮನ್ಸಿಗೆ ಬಂದ್ರು ಎರಡು ಇರ್ಲಿ ಅಂತೀವಿ, ಎರಡು ಇಟ್ಟು ಎರಡು ನಾನು ಯೂಸ್ ಮಾಡಿದೆ ರೀ. ಹಂಗೆ ರೊಕ್ಕಿದ್ದಾಗ ಸುಮ್ಮನೆ ತೊಗೊಂಡು ಇಟ್ಕೊಂಡ್ರೆ ಬರ್ತಾವಲ್ಲ ಉಪಯೋಗಕ್ಕೆ ಅಂತ ಹೇಳಿ ತೊಗೊಂಡಿರ್ತೀನಿ ರೀ. ನಾನೇನು ವೇಸ್ಟ್ ಮಾಡಿಲ್ಲ ಎಲ್ಲ ನೋಡಿರಿ. ಮಕ್ಳಿಗೆ ಇರಲಿ ಅಂತ ಅಂದು ಎತ್ತಿ ಇಡಾಕತ್ತೀನಿ ರೀ, ಒಂದೊಂದು ಒಂದೊಂದರ ಇರಲಿ ಅಂತ ಹೇಳಿ.